ಹಾಲಿನಲ್ಲಿ ಕೋಲ್ಗೇಟ್ ಪೇಸ್ಟ್ ಹಾಕೋದ್ರಿಂದ ಮತ್ತೆ ಪಾರ್ಲರಿಗೆ ಹೋಗೋ ಅವಶ್ಯಕತೆ ಇರಲ್ಲ. ಅದು ಹೇಗಂತ ನೀವು ಈ ವಿಡಿಯೋ ಮುಖಾಂತರ ನೋಡಿ. Hello friends, welcome back to my channel. ಇವತ್ತಿನ ನಮ್ಮ ಗೃಹಿಣಿಯರಿಗೆ ಯೂಸ್ಫುಲ್ ಟಿಪ್ಸ್ಗಳನ್ನು ನೋಡ್ಕೊಂಬರೋಣ. ಮನೆಯಲ್ಲೇ ಕೈ ಕಾಲುಗಳನ್ನು ಪಳಪಳ ಹೊಳೆಯುವಂತೆ ಮಾಡ್ಬೋದು. ನಾನಿಲ್ಲಿ ಒಂದೆರಡು ಮೂರು ಚಮಚದಷ್ಟು ಹಾಲು ತೊಗೊಂಡಿದ್ದೀನಿ, ತಣ್ಣಗಿರೋ ಹಾಲು. ಇದಕ್ಕೆ ನಿಮ್ಮ ಹತ್ರ ಯಾವುದು ಕೋಲ್ಗೇಟ್ ಪೇಸ್ಟ್, ವೈಟ್ ಪೇಸ್ಟ್ ಅಥವಾ ರೆಡ್ ಪೇಸ್ಟ್ ಯಾವುದಿದ್ರೂ ಪರವಾಗಿಲ್ಲ. ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಈ ಬ್ರಷ್ಷಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಕೈಗೆ ಕಾಲಿಗೆ ಮೆನಿಕ್ಯೂರ್ ಪೆಡಿಕ್ಯೂರ್ ಅಂತ ಹೇಳ್ತಾರಲ್ಲ, ಅದನ್ನು ನೀವು ಮನೇಲೇ ಮಾಡ್ಕೋಬೋದು. ಬ್ಯೂಟಿ ಪಾರ್ಲರ್ಗೆ ಹೋಗಿ ಮಾಡಿಸೋ ಅವಶ್ಯಕತೆ ಇರಲ್ಲ. ನೋಡಿ, ಬ್ರಷ್ಷಿನ ಸಹಾಯದಿಂದ ಉಗುರುಗಳ ಸಂಧಿಗಳಿಗೆ ಚೆನ್ನಾಗಿ ನಾವು ಇದನ್ನು ಬ್ರಷ್ಷಿಂದ ಚೆನ್ನಾಗಿ ಉಜ್ಕೋಬೇಕು. ಈ ರೀತಿ ಮಾಡೋದ್ರಿಂದ ತುಂಬ ಹೊಳಪಾಗುತ್ತೆ. ಹಾಗೆ ಎಲ್ಲರೂ ಫಂಕ್ಷನ್ಗೆ ಪಾರ್ಟಿಗೆ ಹೋಗುವಾಗ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಉಗುರುಗಳಲ್ಲಿ ಡಸ್ಟ್ ಜಾಸ್ತಿ ಇದ್ದು ಉಗುರುಗಳು ಚೆನ್ನಾಗಿ ಬೆಳೆಯಲ್ಲ ಅಂದರೆ ಈ ರೀತಿ ಉಗುರುಗಳನ್ನು ನೀಟಾಗಿ ಕ್ಲೀನ್ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಕೈಗಳು ಕಾಲುಗಳು ತುಂಬ ಬ್ರೈಟಾಗಿ ಕಾಣುತ್ತವೆ. ನಾವು ಉಜ್ತಾನೆ ಗೊತ್ತಾಗುತ್ತೆ, ಡಸ್ಟ್ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ವಾರಕ್ಕೊಮ್ಮೆ ಆದರೂ ಈ ಥರ ಸೆಲ್ಫ್ ಕೇರ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗಾಗಿ ಸಾಕಷ್ಟು ವರ್ಕ್ಗಳಲ್ಲಿ ಬ್ಯುಸಿಯಾಗಿರ್ತವೆ ಕೈಗಳು. ಈ ರೀತಿ ಕೈಗಳನ್ನು ಕೇರ್ ಮಾಡೋದ್ರಿಂದ ಕೈಗಳು ನೋಡೋಕ್ಕೆ ತುಂಬ ಹೊಳಪಾಗಿ ಕಾಣಿಸುತ್ತವೆ. ನೋಡ್ತಾ ಇರ್ಬೋದು ಎರಡೂ ಕೈಯಲ್ಲಿ ಡಿಫ್ರೆನ್ಸ್ ಹೇಗಿದೆ ಅಂತ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಲಾಸ್ಟಲ್ಲಿ ಸ್ವಲ್ಪ ರೋಸ್ ವಾಟರ್ನ ತಗೊಂಡು ಕೈಗೆ ಹಾಕಿ ಉಜ್ಕೊಳ್ಳೋದ್ರಿಂದ ಕೈ ತುಂಬ ಸ್ಮೂತಾಗಿರುತ್ತೆ. ಒಂದ್ಸಲ ಈ ಟಿಪ್ಸನ್ನು ಫಾಲೋ ಮಾಡಿ. ಮುಂದಿನ ಟಿಪ್ಸ್ ನೋಡ್ಕೊಂಬರೋಣ. ಮಿಕ್ಸಿ ಜಾರ್ ನಟ್ಗಳಿಗೆ ಈ ರೀತಿ ಕೇರ್ ಮಾಡಿ ಕೊಬ್ಬರಿ ಎಣ್ಣೆಯನ್ನು ಸ್ವಲ್ಪ ತೆಗೆದು ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಮಿಕ್ಸಿ ಜಾರನ್ನ ಚೆನ್ನಾಗಿ ಒರೆಸ್ಕೊಳ್ಳಿ. ಅದಾದಮೇಲೆ ಈ ನಟ್ಗಳಿಗೆ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕೋದ್ರಿಂದ ಈ ನಟ್ಟು ಲೂಸ್ ಆಗಿರುತ್ತೆ, ಮಿಕ್ಸಿ ಖಾರ ಚೆನ್ನಾಗಿ ರುಬ್ಬುತ್ತೆ. ಹಾಗೆ ನಿಮ್ಮ ಹತ್ರ ಈ ಜಾರಿನ ಕ್ಯಾಪ್ ರಬ್ಬರ್ ಇಲ್ಲದೇ ಇದ್ದರೆ ತಲೆ ಕೆಡಿಸೋಳೋ ಹಾಗಿಲ್ಲ, ಮೂರಿಂದ ನಾಲ್ಕು ರಬ್ಬರನ್ನು ಹಾಕೊಳ್ಳಿ. ಮತ್ತು ನಿಮಗೆ ಜಾರಿಗೆ ಹಾಕೋ ರಬ್ಬರ್ ಅವಶ್ಯಕತೆ ಇರಲ್ಲ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಗೆ ಒಂದು ಸ್ವಲ್ಪ ಪಾಂಡ್ಸ್ ಪೌಡ್ರನ್ನ ಹಾಕ್ಕೊಂಡು ಎರಡನ್ನೂ ಸಹ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲೆಲ್ಲಿ ಇರುವೆಗಳು ಜಾಸ್ತಿ ಇರುತ್ತೆ ನೋಡಿ ಅಲ್ಲಿ ಈ ಪೌಡ್ರನ್ನ ತೊಗೊಂಡೋಗಿ ಉದುರಿಸಿ. ಎಲ್ಲಿ ಜಿರಳೆಗಳು ಜಾಸ್ತಿ ಇರುತ್ತೆ ಅಲ್ಲಿ ಹೋಗಿ ಈ ಪೌಡ್ರನ್ನ ಉದುರಿಸೋದ್ರಿಂದ ಜಿರಳೆಗಳು ಇರಲ್ಲ, ಇರುವೆಗಳು ಇರಲ್ಲ. ಟ್ರೈ ಮಾಡಿ ನೋಡಿ.
ಲ್ಯಾಪ್ಟಾಪ್ ಹಾಗೆ ಟ್ಯಾಬ್ಗಳು, ಮೊಬೈಲ್ಗಳು, ಆಮೇಲೆ ಈ ಒಂದು ಚಸ್ಮಾಗಳು ತುಂಬ ಗಲೀಜಾಗಿರ್ತವೆ. ಹೀಗೆ ಮಾಡಿ ನಿಮ್ಮ ಹತ್ರ ವ್ಯಾಸಲಿನ್ ಏನಾದರೂ ಇದ್ದರೆ ಸ್ವಲ್ಪ ವ್ಯಾಸಲಿನ್ನ ಈ ಕನ್ನಡಕ, ಮೊಬೈಲ್ಗೆ ಎಲ್ಲದಕ್ಕೂ ಹಚ್ಚಿ ಟಿಶ್ಯೂ ಪೇಪರಿಂದ ನೀಟಾಗಿ ಒರೆಸ್ಕೊಳ್ಳಿ. ತಳ ತಳ ಹೊಳಿತಾ ಇರುತ್ತವೆ. ಟ್ರೈ ಮಾಡಿ ನೋಡಿ. ಕೊನೆ ಟಿಪ್ಸ್ ನೋಡ್ಕೊಂಬರೋಣ. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ, ನೋಡ್ತಾ ಹೋಗಿ. ಹಳೆ ಪೊರ್ಕೆಗಳನ್ನು ಬಿಸಾಕ್ಬಿಡ್ತೀವಿ, ಬಿಸಾಕ್ದಿರ ಹಾಗೆ ಇಟ್ಕೊಂಡು ಈ ರೀತಿ ಅವನ್ನ ಬಳಸ್ಕೊಳ್ಳಿ, ತುಂಬ ಯೂಸ್ ಆಗುತ್ತವೆ ನೋಡಿ. ಹಳೆ ಪೊರ್ಕೆನ ನೋಡಿ ಕಟ್ ಮಾಡಿದ್ದೀನಿ ಚಾಕು ಸಹಾಯದಿಂದ. ಈಗ ಇದನ್ನು ಓಪನ್ ಮಾಡ್ಕೊಳ್ಳೋಣ. ಇದರಲ್ಲಿ ಪೊರ್ಕೆ ಸ್ಟ್ರಾಂಗ್ ಬರಲಿ ಅಂತ ಈ ಕಡ್ಡಿ ಪೊರ್ಕೆಗಳನ್ನೆಲ್ಲ ಹಾಕಿರ್ತಾರೆ ಮಧ್ಯೆ ಮಧ್ಯದಲ್ಲಿ, ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಳಿ. ನೋಡ್ಕೊಂಡು ನೋಡ್ತಾ ಇರ್ಬೋದು ನೀವು, ಈ ಪೊರ್ಕೆನ ನಾನು ಯಾವ ಕಡ್ಡಿ ಕೂಡ ವೇಸ್ಟ್ ಮಾಡಲ್ಲ. ಈ ಕಡ್ಡಿಗಳನ್ನು, ಗಟ್ಟಿ ಗಟ್ಟಿ ಕಡ್ಡಿಗಳು ಮತ್ತು ಈ ಪೊರ್ಕೆ ಕಡ್ಡಿಗಳೆಲ್ಲವನ್ನು ಸಪ್ರೇಟ್ ಮಾಡ್ಕೊಂಡಿರ್ತಾ ಇದ್ದೀನಿ. ಈ ಒಂದು ಹಾಳಾಗಿರೋ ಪೊರ್ಕೆಲಿ ನೀಟಾಗಿರುವ ಪುಟಾಣಿ ಪೊರ್ಕೆಯನ್ನು ಮಾಡ್ಬೋದು. ನೋಡ್ತಾ ಹೋಗಿ ವಿಡಿಯೋನ. ನೋಡಿ, ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ ಕಡ್ಡಿಗಳನ್ನೆಲ್ಲ. ಈಗ ಈ ಒಂದು ಚಿಕ್ಕ ಚಿಕ್ಕ ಎಳೆಗಳಿರುತ್ತಲ್ಲ, ಅದನ್ನು ಸಪ್ರೇಟ್ ಮಾಡಿಕೊಂಡು ಕಟ್ ಮಾಡಿ ಅಲ್ಲೆಲ್ಲ ಇಟ್ಕೊಳ್ತಾ ಇದ್ದೀನಿ. ಬಿಸಾಕೋ ಪೊರ್ಕೆಯಲ್ಲಿ ಎಷ್ಟೆಲ್ಲ ಯೂಸ್ ಮಾಡ್ಕೋಬೋದು ನೋಡಿ ನಾವು. ನೋಡಿ, ಇವಾಗ ಕಡ್ಡಿಗಳನ್ನು ನಾನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲವನ್ನು ಎತ್ತಿ ಇಟ್ಕೊಳ್ಳೋಣ ಸಪ್ರೇಟ್ ಸಪ್ರೇಟಾಗಿ. ನೋಡಿ, ಇವಾಗ ಮತ್ತೆ ಅದರಲ್ಲಿ ಚಿಕ್ಕ ಚಿಕ್ಕ ಪೊರ್ಕೆಗಳನ್ನು ಈ ಕಡ್ ಈ ಪೊರ್ಕೆ ಎಳೆಗಳನ್ನೆಲ್ಲ ನಾನು ಅದನ್ನು ಸಪ್ರೇಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಕಡ್ಡಿಗಳು ಸಪ್ರೇಟಾಗಿದೆ, ಪೊರ್ಕೆ ಎಳೆಗಳು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈ ಪೊರ್ಕೆ ಎಳೆಗಳನ್ನು ನೀಟ್ ಮಾಡ್ಕೊಳ್ಳಿ ಲೆವೆಲ್ಲಾಗಿ. ತುದಿ ತುದಿ ಏನಾದರೂ ಉದ್ದ ಇದ್ದರೆ ಕತ್ರಿ ಸಹಾಯದಿಂದ ನೀಟಾಗಿ ಕಟ್ ಮಾಡಿಕೊಂಡು ಲೆವೆಲ್ಲಾಗಿ ಮಾಡ್ಕೊಳ್ಳಿ. ನೋಡಿ, ಪೊರ್ಕೆ ಕಡ್ಡೀಲಿ ಇಷ್ಟು ಪೊರ್ಕೆಗಳನ್ನು ಹಾಕಿರ್ತಾರೆ ಅವರು. ಒಂದು ಪೊರ್ಕೆ ಸ್ಟ್ರಾಂಗ್ ಆಗಿರ್ಬೇಕಂದ್ರೆ ಒಳಗಡೆ ಕಡ್ಡಿಗಳನ್ನು ಸೇರಿಸಿರ್ತಾರೆ, ಅದಕ್ಕೆ ಅಷ್ಟು ಸ್ಟ್ರಾಂಗಾಗಿ ಇರುತ್ತೆ. ನೋಡಿ, ಇವಾಗ ನಾನು ಈ ಕಡ್ಡಿಗಳನ್ನು ಕೂಡ ವೇಸ್ಟ್ ಮಾಡ್ತಾ ಇಲ್ಲ. ಇದು ಕೂಡ ಸ್ಟ್ರಾಂಗ್ ಆಗಿರಬೇಕು ಅಂದರೆ ಇನ್ನೊಂದು ಸ್ವಲ್ಪ ಈ ಕಡ್ಡಿಗಳನ್ನು ಹಾಕ್ಕೊಳ್ಳೋಣ ಮಧ್ಯೆ ಮಧ್ಯದಲ್ಲಿ. ಫಸ್ಟು ಈ ಪೊರ್ಕೆನ ನೀಟಾಗಿ ಲೆವೆಲ್ ಮಾಡ್ಕೊಳ್ಳೋಣ. ಈ ಪುಟಾಣಿ ಪೊರ್ಕೆ ತುಂಬ ಯೂಸ್ ಆಗುತ್ತೆ. ಕೆಳಗಡೆ ಈ ಟೇಬಲ್ ಕೆಳಗಡೆ ಸಣ್ಣ ಸಣ್ಣ ಧೂಳನ್ನು ಹೊಡ್ಕೋಬೋದು, ಹಾಗೆ ಈ ದಿವಾನ್ ಕೆಳಗಾಗಿರ್ಬೋದು. ಈಗ ನೋಡಿ, ಪುಟಾಣಿ ಪೊರ್ಕೆ ಎಲ್ಲ ರೆಡಿ ಆಯಿತು. ಇದಕ್ಕೆ ಕಡ್ಡಿಗಳನ್ನು ಸೇರಿಸ್ಕೊಳ್ಳೋಣ. ಇದರದ್ದೇ ಕಡ್ಡಿಗಳನ್ನು ಸಣ್ಣ ಸಣ್ಣ ಆಗಿ ಮುರಿದು ಗಟ್ಟಿ ಗಟ್ಟಿ ಇರೋದನ್ನು ನಾನು ಮುಂದೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಈ ಪೊರ್ಕೆ ಕೂಡ ತುಂಬ ದಿನ ಬಾಳಿಕೆ ಬರುತ್ತೆ.
ನೋಡಿ, ಲೆವೆಲ್ಲಾಗಿ ಮಾಡಿ ಇದಕ್ಕೆ ದಾರ, ಕಾಟನ್ ಸೆಣಬೆ ಹುರಿ ಅಂತ ಬರುತ್ತೆ ಹುರಿಗಳು, ಆ ಹುರಿಗಳನ್ನು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಈ ಬಟ್ಟೆ ಒಣಸೋ ದಾರಗಳನ್ನು ಚೆನ್ನಾಗಿರುತ್ತೆ. ಇಲ್ಲಾಂದರೆ ತಂತಿಗಳು ಪರವಾಗಿಲ್ಲ. ನಾನು ತಂತಿನ ಹಾಕಿ ಚೆನ್ನಾಗಿ ಸುತ್ಕೊಳ್ತಾ ಇದ್ದೀನಿ. ತಂತಿ ಹಾಕೋದ್ರಿಂದ ಪರಕೆ ತುಂಬ ದಿನ ಗಟ್ಟಿ ಬರುತ್ತೆ. ಅದ್ರ ಮೇಲೆ ಬೇಕಿದ್ರೆ ನೀವು ಚುಚ್ಚುತ್ತೆ ಅನ್ನೋದಾದರೆ ಅದ್ರ ಮೇಲೆ ಮತ್ತೆ ಒಂದು ದಾರವನ್ನು ಕಟ್ಕೋಬೋದು. ನೋಡಿ, ನೀಟಾಗಿ ಸುತ್ತಿದ್ದೀನಿ, ಟೈಟ್ ಆಯಿತು. ಇವಾಗ ನೋಡ್ತಾ ಇರ್ಬೋದು, ಪುಟಾಣಿ ಪರಕೆ ರೆಡಿ ಆಯಿತು. ಬಿಸಾಕೋ ಪರಕೆಯಲ್ಲಿ ಒಂದು ಪರಕೆ ರೆಡಿ ಆಯಿತು ನೋಡಿ. ಈಗ ನೋಡಿ, ಈ ಕಸನ ಎಲ್ಲ ಪರಕೆನ ಕೊಡಗಿರೋ ಕಸಗಳಿಷ್ಟು ಬಂದಿದೆ, ಅದನ್ನು ನೀಟಾಗಿ ನಾನು ಮರಕೆ ಕ್ಲೀನಾಗಿ ತೊಗೊಳ್ತಾ ಇದ್ದೀನಿ. ಪರಕೆ ಎಷ್ಟು ಚೆನ್ನಾಗಾಗುತ್ತೆ. ಇಂಥ ಕಸಗಳೇನಾದರೂ ಇದ್ದರೆ ಮರದಲ್ಲಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇಂಥ ಪರಕೆ. ನೋಡಿ, ಪುಟಾಣಿ ಪರಕೆ ರೆಡಿ ಆಯಿತು. ಈಗ ಈ ಪರಕೆ ನೋಡೋಣ. ಈ ಕಡ್ಡಿಗಳು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಒಂದು ಪುಟಾಣಿ ಪರಕೆ ರೆಡಿ ಆಯಿತು. ಇವಾಗ ಈ ಪರಕೆನ ರೆಡಿ ಮಾಡೋಣ. ನಾವಿವಾಗ ಕಡ್ಡಿ ಪರಕೆ ತೊಗೊಂಡು ಬಂದಿರ್ತೀವಿ. ಇವಾಗ ಬರುವಂಥ ಪರಕೆಗಳು ಕಡ್ಡಿಗಳೇ ಇರಲ್ಲ, ಸಣ್ಣದಾಗಿರುತ್ತೆ, ಜಾಸ್ತಿ ದಿನ ಬಳಕೆ ಬರಲ್ಲ. ಆ ಟೈಮಲ್ಲಿ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಇಷ್ಟು ಕಡ್ಡಿಗಳು ಸಿಕ್ಕಿದೆ, ಬಿಸಾಕೋ ಪರಕೆಯಲ್ಲಿ ಇಷ್ಟು ಕಡ್ಡಿಗಳು ಸಿಕ್ಕಿದೆ, ಅದನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಅವ್ರು ಕಟ್ಟಿರೋ ದಾರನೆಲ್ಲ ಬಿಚ್ಕೊಂಡ್ಬಿಟ್ಟು ಈ ಥರ ನೋಡಿ ಕಡ್ಡಿಗಳನ್ನು ಮಧ್ಯೆ ಮಧ್ಯದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಮತ್ತೆ ಈ ಥರ ಲೆವೆಲ್ ಲೆವೆಲ್ ಮಾಡ್ಕೊಂಡು ಮಾಡಿಕೊಂಡು ಮತ್ತೆ ಮಧ್ಯದಲ್ಲಿ ಈ ಕಡ್ಡಿಗಳನ್ನು ಸೇರಿಸ್ತಾ ಹೋಗೋದು. ನೋಡಿ, ನಂತರ ಈ ದಾರನ ಒಳಗಡೆಯಿಂದ ಒಂದು ದಾರದ ಎಳೆಗಳನ್ನು ತಗೊಂಡು ನೀಟಾಗಿ ನಾವು ಇದನ್ನು ಸುತ್ತಿ ಸುತ್ತಿ ಟೈಟ್ ಮಾಡ್ಕೋಬೇಕು. ಇನ್ನೂ ಟೈಟ್ ಆಗಿಲ್ಲ ಅಂದರೆ ಕಾಲಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿಟ್ಕೊಂಡ್ರು ಇದನ್ನು ಟೈಟ್ ಮಾಡ್ಬೋದು. ನೋಡಿ, ಎಷ್ಟು ಟೈಟಾಗಿ ನಾವು ಕಟ್ಕೊಳ್ತೀವಿ ಅಷ್ಟು ದಿನ ಚೆನ್ನಾಗಿ ಬಳಕೆ ಬರುತ್ತೆ. ಈ ಕಡ್ಡಿಗಳನ್ನು ಸೇರಿಸಿರೋದ್ರಿಂದ ಪ ಈ ಪರಕೆಗಳು ತುಂಬ ಚೆನ್ನಾಗಿ ಬಳಕೆ ಬರುತ್ತೆ. ಯಾಕಂದರೆ ಅವ್ರು ಹಾಕಿರೋ ಕಡ್ಡಿಗಳು ಸ್ವಲ್ಪ ಆಗಿರೋದ್ರಿಂದ ಪರಕೆ ಬೇಗ ಹಾಳಾಗುತ್ತವೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಈ ಕಡ್ಡಿಗಳನ್ನು ಈ ಥರ ಮಧ್ಯದಲ್ಲಿ ದಪ್ಪ ದಪ್ಪ ಕಡ್ಡಿಗಳನ್ನು ಮಧ್ಯದಲ್ಲಿ ಹಿಂಗೆ ಸೇರಿಸ್ತಾ ಹೋಗಬೇಕು. ಈ ರೀತಿ ಸೇರಿಸ್ತಾ ಹೋದಾಗ ಪರಕೆ ತುಂಬ ದಿನಗಳ ಕಾಲ ಬಳಕೆ ಬರುತ್ತೆ. ನಿಮ್ಮ ಹತ್ರ ಏನಾದರೂ ಈ ಹಳೆ ಪರಕೆ ಇಲ್ಲ, ಕಡ್ಡಿಗಳಿಲ್ಲ ಅಂದರೆ ಹೊರಗಡೆ ಸಿಗುವಂಥ ಕಡ್ಡಿಗಳನ್ನು, ದಪ್ಪ ದಪ್ಪ ಕಡ್ಡಿಗಳನ್ನು ತಂದು ಈ ಥರ ಸೇರಿಸ್ಕೊಂಡು ನೋಡಿ ಗಂಟು ಕಟ್ಟಿ ನಂತರ ಏನಾದರೂ ತಂತಿ ಏನಾದರೂ ಇದ್ದರೆ ಮತ್ತೊಂದು ರೌಂಡ್ ಈ ತಂತಿಯಲ್ಲಿ ಸಹಾಯದಿಂದ ನೀಟಾಗಿ ಟೈಟ್ ಮಾಡಿಕೊಂಡ್ರೆ ಈ ಪರಕೆ ತುಂಬ ಸ್ಟ್ರಾಂಗ್ ಆಗುತ್ತೆ, ತುಂಬ ದಿನ ಬಳಕೆ ಬರುತ್ತೆ. ನಿಮಗೆ ಇನ್ನೂ ಸ್ಟ್ರಾಂಗ್ ಆಗಿ ಬೇಕಂದರೆ ಕಾಟನ್ ದಾರಗಳು ಬರುತ್ತೆ ನೋಡಿ, ಆ ದಾರಗಳನ್ನು ಜಾಸ್ತಿ ದಾರಗಳನ್ನು ತಂದು ಈ ಬುಡದಿಂದ ನೀಟಾಗಿ ಸುತ್ತಿ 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 ಗಂಟು ಹಾಕ್ಕೊಂಡ್ರೆ ಆವಾಗೂ ಕೂಡ ತುಂಬ ಸ್ಟ್ರಾಂಗ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಬಿಸಾಕುವಂಥ ಪರ್ಕೆನ ಎರಡು ಪರ್ಕೆಗೆ ಬಳಸ್ಬಿಟ್ಟು ಎರಡೂ ಪರ್ಕೆನೂ ಸ್ಟ್ರಾಂಗ್ ಆಗಿ ರೆಡಿಯಾಗಿದೆ. ಇನ್ಮೇಲೆ ಪರ್ಕೆ ಹಾಳಾಗಿದೆ ಅಂತ ಬಿಸಾಕಬೇಡಿ, ಈ ರೀತಿ ಯೂಸ್ ಮಾಡ್ಕೊಳ್ಳಿ. ಇನ್ನೂ ಜಾಸ್ತಿ ದಿನ ಕಸವನ್ನ ಕ್ಲೀನ್ ಮಾಡ್ಕೋಬೋದು. ಇವತ್ತಿನ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.